ಮಾರ್ಕೆಟ್ ಏನೋ ಅಪ್ ಹೋಗ್ತಾ ಇದೆ, ಬಟ್ ನನ್ನ ಪೋರ್ಟ್ಫೋಲಿಯೋದಲ್ಲಿರುವ ಸ್ಟಾಕ್ಗಳು ಲಾಸಲ್ಲಿದೆ. ಹೇಗಪ್ಪ ಬೆಟರ್ ರಿಟರ್ನ್ ಕೊಡೋ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು, ಯಾವ ರೀತಿ ಸ್ಟಾಕನ್ನು ಐಡೆಂಟಿಫೈ ಮಾಡೋದು ಅನ್ನೋ ಚಿಂತೆಯಲ್ಲಿದ್ದೀರಾ? ಹಾಗಿದ್ರೆ ನಾನು ಇವತ್ತು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡುವಂಥ ಮೆಥಡನ್ನು ಫಾಲೋ ಮಾಡೋದ್ರ ಮೂಲಕ ನೀವು ನಿಮ್ಮ ಇನ್ವೆಸ್ಟ್ಮೆಂಟಲ್ಲಿ ಬೆಟರ್ ಆದ ರಿಟರ್ನನ್ನು ಜನರೇಟ್ ಮಾಡ್ಬೋದು. ಅದೇ ರೀತಿ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಬೆಟರ್ ಆದ ವೆಲ್ತನ್ನು ಕ್ರಿಯೇಟ್ ಮಾಡ್ಬೋದು. Hello and welcome to the channel. ನಾನು ರಶ್ಮಿತ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು ಇನ್ಸ್ಟಾಗ್ರಾಮ್ ಹಾಗೆ ವಾಟ್ಸಪ್ ಚಾನಲಲ್ಲಿ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ನಾವು ಇನ್ವೆಸ್ಟ್ಮೆಂಟನ್ನು ಸ್ಟಾರ್ಟ್ ಮಾಡಬೇಕು ಅನ್ನುವಾಗ ಆಗುವಂಥ ಮೊದಲನೇ ದೊಡ್ಡ ಪ್ರಾಬ್ಲಮ್ ಯಾವುದು ಕೇಳಿದರೆ, ನಾವು ಯಾವ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ, ಹೇಗೆ ಸ್ಟಾಕನ್ನು ಐಡೆಂಟಿಫೈ ಮಾಡಬೇಕು, ನಾನು ಯಾವ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ಒಂದು ಬೆಟರ್ ರಿಟರ್ನನ್ನು ಪಡಿಬೋದು. ಎಲ್ಲರಿಗೂ ನಾನೊಂದು ಒಳ್ಳೆಯ ಸ್ಟಾಕನ್ನು ಐಡೆಂಟಿಫೈ ಮಾಡಬೇಕು, ತುಂಬ ಕಡಿಮೆ ಬೆಲೆಯ ಸ್ಟಾಕನ್ನು ಐಡೆಂಟಿಫೈ ಮಾಡಬೇಕು. ನಾನು ಇನ್ವೆಸ್ಟ್ಮೆಂಟ್ ಮಾಡಿದ ನಂತರ ಆ ಸ್ಟಾಕ್ನ ಪ್ರೈಸಲ್ಲಿ ಒಂದು ಅಪ್ ಮೂವ್ ಬರಬೇಕು ಅಂತ ಇರುತ್ತೆ, ಆ ಸ್ಟಾಕ್ ಒಂದು ಮಲ್ಟಿ ಬ್ಯಾಗರ್ ರಿಟರ್ನ್ ಕೊಡಬೇಕು ಅಂತ ಇರುತ್ತೆ. But 99% of the time ಈ ರೀತಿ ಆಗೋದಿಲ್ಲ. ಈ ರೀತಿ ನಾವು ಕಡಿಮೆ ಬೆಲೆಯ ಸ್ಟಾಕನ್ನು ಐಡೆಂಟಿಫೈ ಮಾಡಲಿಕ್ಕೆ ಹೋದಾಗ ಮೇ ಬಿ ಕೆಲವೊಮ್ಮೆ ಒಂದು ಪೆನಿ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡಿ ಹಣವನ್ನು ಕಳ್ಕೊಳ್ಬೋದು. ಅಥವಾ ಯಾವುದೊಂದು ಮೆಥಡನ್ನು ಫಾಲೋ ಮಾಡಿಕೊಂಡು ಟೆಕ್ನಿಕಲ್ ಅನಾಲಿಸಿಸ್ ಇರ್ಬೋದು ಅಥವಾ ಫಂಡಮೆಂಟಲ್ ಅನಾಲಿಸಿಸನ್ನು ಫಾಲೋ ಮಾಡಿಕೊಂಡು ಒಂದಷ್ಟು ಸ್ಟಾಕನ್ನು ಐಡೆಂಟಿಫೈ ಮಾಡ್ಬೋದು. ಈ ರೀತಿ ಸ್ಟಾಕನ್ನು ಏನೋ ಐಡೆಂಟಿಫೈ ಮಾಡ್ತೀರಿ, ಐಡೆಂಟಿಫೈ ಮಾಡಿದ ನಂತರ ಇನ್ನೊಂದಿಷ್ಟು ಕನ್ಫ್ಯೂಷನ್ ಆಗುತ್ತೆ, ಯಾವ ಸ್ಟಾಕ್ ಮೇಲೆ ಎಷ್ಟು ಇನ್ವೆಸ್ಟ್ಮೆಂಟನ್ನು ಮಾಡಬೇಕು ಅಂತ. ನಿಮ್ಮ ಹತ್ರ ಒಂದಷ್ಟು ಇನ್ವೆಸ್ಟ್ಮೆಂಟ್ ಅಮೌಂಟ್ ಇತ್ತು ಅಂತ ಇಟ್ಕೊಳ್ಳಿ, ಯಾವ ಸ್ಟಾಕ್ ಮೇಲೆ ಎಷ್ಟು ಅಮೌಂಟನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಕನ್ಫ್ಯೂಷನ್ ಬರ್ಬೋದು. ಅಥವಾ ನಿಮ್ಮ ಹತ್ರ ಸ್ವಲ್ಪ ಅಮೌಂಟ್ ಇರುತ್ತೆ, ಬಟ್ ತುಂಬ ಸ್ಟಾಕನ್ನು ಪರ್ಚೇಸ್ ಮಾಡಲಿಕ್ಕೆ ಆಗದೇ ಇರ್ಬೋದು, ನೀವು ಲಿಮಿಟೆಡ್ ಸ್ಟಾಕನ್ನು ಪರ್ಚೇಸ್ ಮಾಡ್ಬೋದು. ಲಿಮಿಟೆಡ್ ಸ್ಟಾಕನ್ನು ಪರ್ಚೇಸ್ ಮಾಡಿದಾಗ ಏನಾಗುತ್ತೆ, ಮೇ ಬಿ ಕೆಲವು ಸ್ಟಾಕ್ಗಳು ಪ್ರಾಫಿಟನ್ನು ಕೊಡ್ಬೋದು, ಇನ್ನೊಂದಿಷ್ಟು ಸ್ಟಾಕ್ಗಳು ಲಾಸನ್ನು ಕೊಡ್ಬೋದು. ಕೆಲವೊಮ್ಮೆ ಏನಾಗುತ್ತೆ, ನೀವು ಪ್ರಾಫಿಟ್ ಕೊಡೋ ಸ್ಟಾಕನ್ನು ಬೇಗ ಬುಕ್ ಮಾಡ್ತೀರಿ, ಅದೇ ರೀತಿ ಲಾಸ್ ಕೊಡೋ ಸ್ಟಾಕನ್ನು ಹೋಲ್ಡ್ ಮಾಡ್ತೀರಿ ಪ್ರಾಫಿಟ್ ಬರಲಿ ಅಂತ. ಆ ಸ್ಟಾಕ್ಗಳು ಇನ್ನೊಂದಿಷ್ಟು ಲಾಸನ್ನು ಕೊಟ್ಕೊಂಡು ಓವರ್ ಆಲ್ ಪೋರ್ಟ್ಫೋಲಿಯೋ ಲಾಸ್ಗೆ ಹೋಗುತ್ತೆ. ಅದೇ ರೀತಿ ನೀವು ಕೆಲವೊಮ್ಮೆ ನೋಟಿಸ್ ಮಾಡಿರ್ಬೋದು, ಮಾರ್ಕೆಟ್ ಅಥವಾ ನಿಫ್ಟಿ 2% ಡೌನ್ ಮೂವನ್ನು ಕೊಟ್ಟಿರುತ್ತೆ, ಬಟ್ ನಿಮ್ಮ ಪೋರ್ಟ್ಫೋಲಿಯೋ ಅಥವಾ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂಥ ಸ್ಟಾಕ್ಗಳು ಅದಕ್ಕಿಂತ ಜಾಸ್ತಿ ಡೌನ್ ಮೂವನ್ನು ಕೊಟ್ಟಿರುತ್ತೆ. Next day market may be recovery ಆಗ್ಬೋದು, ಬಟ್ ನಿಫ್ಟಿ ರಿಕವರಿ ಆದಷ್ಟು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವ ಸ್ಟಾಕ್ಗಳು ರಿಕವರಿ ಆಗದೇ ಇರ್ಬೋದು. ಸೊ ಈ ರೀತಿ ಆ್ಯಸ್ ಎ ಬಿಗಿನರ್ ನಾವು ಇನ್ವೆಸ್ಟ್ಮೆಂಟನ್ನು ಮಾಡಲಿಕ್ಕೆ ಹೋದಾಗ ಒಂದಷ್ಟು ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ತೀವಿ. ಯಾವ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಗೊತ್ತಿರೋದಿಲ್ಲ, ಗೊತ್ತಾದರೂ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಅದೇ ರೀತಿ ಯಾವಾಗ ಬುಕ್ ಮಾಡಬೇಕು, ಯಾವ ಸ್ಟಾಕನ್ನು ಎಲ್ಲಿ ಸ್ಟಾಪ್ ಲಾಸ್ ಇಡಬೇಕು ಅಂತ ಗೊತ್ತಿರೋದಿಲ್ಲ, ಯಾವ ಸ್ಟಾಕನ್ನು ಯಾವಾಗ ಎಕ್ಸಿಟ್ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಈ ರೀತಿ ಒಂದಷ್ಟು ಸಮಸ್ಯೆಗಳು ನಮಗೆ ಎದುರಾಗ್ತಾ ಇರ್ಬೋದು. ಸೊ ಈ ಎಲ್ಲ ಪ್ರಾಬ್ಲಮನ್ನು ಸಾಲ್ವ್ ಮಾಡಲಿಕ್ಕೆ ಇರುವಂಥ ಒಂದು ಮೆಥಡ್ ಯಾವುದು ಕೇಳಿದ್ರೆ ETF investing. ಈ ETFಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ನಾನು ಏನೆಲ್ಲ ಪ್ರಾಬ್ಲಮ್ಗಳನ್ನು ಲಿಸ್ಟ್ ಔಟ್ ಮಾಡಿದೆ, ಇವುಗಳಿಗೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಏನಪ್ಪ ETF ಅಂತ ಹೇಳಿದ್ರೆ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತ ಕರಿತೀವಿ. ಹೆಸರು ಹೇಳುತ್ತೆ ಎಕ್ಸ್ಚೇಂಜ್ ಟ್ರೇಡೆಡ್. ಎಕ್ಸ್ಚೇಂಜ್ ಟ್ರೇಡೆಡ್ ಅಂತಂದರೆ ಎಕ್ಸ್ಚೇಂಜಲ್ಲಿ ಟ್ರೇಡ್ ಆಗ್ತಾ ಇರುತ್ತೆ. ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತ ಹೇಳಿದ್ರೆ ಮ್ಯೂಚುವಲ್ ಫಂಡ್ ರೀತಿಯಲ್ಲೇ ವರ್ಕ್ ಆಗುವಂಥ ಒಂದು ಫಂಡ್. ಮ್ಯೂಚುವಲ್ ಫಂಡ್ ರೀತಿಯಲ್ಲೇ ಈ ಫಂಡ್ಗಳು ಕೆಲಸವನ್ನು ಮಾಡ್ತಾ ಇರುತ್ತೆ. ಹಾಗಿದ್ರೆ ಮ್ಯೂಚುವಲ್ ಫಂಡ್ಗೂ ETF ಏನು ಡಿಫ್ರೆಂಟ್ ಇಲ್ವಾ ಕೇಳಿದ್ರೆ ಖಂಡಿತ ಒಂದಷ್ಟು ಡಿಫರೆನ್ಸ್ ಇದೆ. ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಥವಾ ETFಗಳು ಎಕ್ಸ್ಚೇಂಜಲ್ಲಿ ನಾವು ಬೈ ಸೆಲ್ ಮಾಡ್ಬೋದು. ಅದೇ ರೀತಿ ಮ್ಯೂಚುವಲ್ ಫಂಡನ್ನು ನಾವು ಯಾವುದೊಂದು ಮ್ಯೂಚುವಲ್ ಫಂಡ್ ಹೌಸ್ ಅಥವಾ ಮ್ಯೂಚುವಲ್ ಫಂಡ್ ಆ್ಯಪ್ಗಳ ಮುಖಾಂತರ ಪರ್ಚೇಸ್ ಮಾಡಬೇಕಾಗತ್ತೆ. ಅದೇ ರೀತಿ ಮ್ಯೂಚುವಲ್ ಫಂಡಲ್ಲಿ ಏನಾಗುತ್ತೆ, ಮ್ಯೂಚುವಲ್ ಫಂಡ್ನ ಮ್ಯಾನೇಜರ್ ಆ ಫಂಡ್ನ ಪರ್ಪಸ್ಗೆ ಅನುಗುಣವಾಗಿ ತನಗೆ ಬೇಕಾದ ಸ್ಟಾಕ್ಗಳನ್ನು ಪರ್ಚೇಸ್ ಮಾಡ್ಬೋದು ಅಥವಾ ತನಗೆ ಬೇಕಾದ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಯಾವುದೊಂದು ಸ್ಟಾಕಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು, ಯಾವುದೊಂದು ಸ್ಟಾಕಲ್ಲಿ ಕಡಿಮೆ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಬಟ್ ಹೆಚ್ಚಾಗಿ ETF ಅಲ್ಲಿ ಏನಾಗುತ್ತೆ, ಮೆಜಾರಿಟಿ ETFಗಳು ಯಾವುದೋ ಒಂದು ಇಂಡೆಕ್ಸನ್ನು ಫಾಲೋ ಮಾಡ್ತಾ ಇರ್ತವೆ, ಇಂಡೆಕ್ಸನ್ನು ಡೈರೆಕ್ಟಾಗಿ ಕಾಪಿ ಮಾಡ್ತಾ ಇರ್ತವೆ. ಹಾಗಾಗಿ ಆ ಇಂಡೆಕ್ಸ್ ಯಾವ ರೀತಿ ರಿಟರ್ನನ್ನು ಕೊಡುತ್ತೆ ಅದೇ ರೀತಿ ರಿಟರ್ನನ್ನು ಈ ETFಗಳು ಕೊಡುತ್ತೆ. ಸೊ ಮ್ಯೂಚುವಲ್ ಫಂಡ್ಗಿಂತ ಒಂದಷ್ಟು ಡಿಫ್ರೆಂಟ್ ಆಗಿ ಈ ETFಗಳು ವರ್ಕ್ ಆಗುತ್ತೆ. ಸೊ ಹಾಗಿದ್ರೆ ಈ ETFಗಳು ಯಾವ ರೀತಿ ಬೆನಿಫಿಟ್ ಆಗುತ್ತೆ? ನಾನು ಆಗ ಒಂದಷ್ಟು ಪ್ರಾಬ್ಲಮ್ಗಳನ್ನು ಲಿಸ್ಟ್ ಮಾಡಿದೆ, ಆ ಪ್ರಾಬ್ಲಮ್ಗಳು ಹೇಗೆ ಸಾಲ್ವ್ ಆಗುತ್ತೆ ETF ಮುಖಾಂತರ ಅಂತ ನಾವು ನೋಡೋಣ. ಸೊ ಮೊದಲೇ ಪ್ರಾಬ್ಲಮ್ ನಾನು ಏನು ಹೇಳಿದೆ, ನಾವು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋದಾಗ ಯಾವ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ಅನ್ನೋದು ತುಂಬ ದೊಡ್ಡದಾದ ಪ್ರಾಬ್ಲಮ್ ಆಗುತ್ತೆ. ಹಾಗಿದ್ರೆ ETF ಅಲ್ಲಿ ನಾವು ಯಾವ ETF ಅನ್ನು ಪರ್ಚೇಸ್ ಮಾಡಬೇಕು? ಇಲ್ಲಿ ನೀವು ಆಯ್ಕೆ ಮಾಡಬೇಕಾಗಿರುವಂಥದ್ದು ನೀವು ಯಾವ ರೀತಿಯ ಇನ್ವೆಸ್ಟರ್ ಅಂತ. ನಿಮಗೆ ಹೈ ರಿಸ್ಕ್ ಹೈ ರಿಟರ್ನ್ ಬೇಕಾ ಅಥವಾ ಮೀಡಿಯಂ ರಿಸ್ಕ್ ಮೀಡಿಯಂ ರಿಟರ್ನ್ ಬೇಕಾ ಅಥವಾ ಲೋ ರಿಸ್ಕ್ ಲೋ ರಿಟರ್ನ್ ಬೇಕಾ ಅಂತ. ಸೊ ಈ ಮೂರರಲ್ಲಿ ನೀವು ಯಾವುದನ್ನು ಚೂಸ್ ಮಾಡ್ತೀರಿ ಅನ್ನೋದು ಡಿಪೆಂಡ್ ಆಗುತ್ತೆ. ಅದರ ಮೇಲೆ ನಿಮ್ಮ ETF, ನೀವು ಯಾವ ETF ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಡಿಪೆಂಡ್ ಆಗುತ್ತೆ. ಇನ್ ಕೇಸ್ ನಿಮಗೆ ಲೋ ರಿಸ್ಕ್ ಅದೇ ರೀತಿ ಒಂದು ಡೀಸೆಂಟ್ ರಿಟರ್ನ್ ಅಥವಾ ಲೋ ರಿಟರ್ನ್ ಸಿಕ್ಕರೆ ಸಾಕು ಅಂತ ಇದ್ದರೆ ನೀವು ಇಂಡೆಕ್ಸ್ ಫಂಡ್ ನಿಫ್ಟಿ 50 ಇರ್ಬೋದು ಅಥವಾ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳ ಇಂಡೆಕ್ಸ್ ಏನಿದೆ ಇವುಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಸೊ ನಿಮಗೆ large cap, mid cap, small cap ಅಂದರೆ ಏನು ಅಂತ ಗೊತ್ತಿಲ್ಲದಿದ್ದರೆ ನನ್ನ basics of stock market course ಅಂತ ಪ್ಲೇಲಿಸ್ಟ್ ಏನಿದೆ ಯೂಟ್ಯೂಬಲ್ಲಿ, ಆ ಪ್ಲೇಲಿಸ್ಟನ್ನು ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಮ್ಯೂಚುವಲ್ ಫಂಡ್ ಪ್ಲೇಲಿಸ್ಟನ್ನು ಕೂಡ ಚೆಕ್ ಮಾಡ್ಕೊಳ್ಳಿ, ಒಂದಷ್ಟು ಬೇಸಿಕ್ ನಿಮಗೆ ಅರ್ಥ ಆಗುತ್ತೆ. ಸೊ ನೀವು ಲೆಸ್ ರಿಸ್ಕನ್ನು ತಗೊಳ್ತೀರಿ ಅಂತಿದ್ರೆ ನೀವು ನಿಫ್ಟಿ 50 ETF ಅನ್ನು ಪರ್ಚೇಸ್ ಮಾಡ್ಬೋದು. ಅದೇ ರೀತಿ ನೀವು ಒಂದಷ್ಟು ರಿಸ್ಕನ್ನು ಜಾಸ್ತಿ ತಗೊಳ್ತೀರಿ ಅಂತ ಹೇಳಿ ಯಾವುದೊಂದು ಸ್ಮಾಲ್ ಕ್ಯಾಪ್ ETF ಇರುತ್ತೆ. ಸ್ಮಾಲ್ ಕ್ಯಾಪಲ್ಲಿ ಏನಾಗುತ್ತೆ, ನಿಮಗೆ ರಿಸ್ಕು ಜಾಸ್ತಿ ಇರುತ್ತೆ, ರಿಟರ್ನ್ ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ಜಾಸ್ತಿ ರಿಸ್ಕನ್ನು ತಗೊಳ್ಬೇಕು ಅಂತಿದ್ರೆ ನೀವೇನು ಮಾಡ್ಬೋದು, ಈ ಸ್ಮಾಲ್ ಕ್ಯಾಪ್ ETFಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ನಿಮಗೆ ರಿಸ್ಕ್ ಕಡಿಮೆ ಬೇಕು ಅಂತಿದ್ರೆ ನೀವು ನಿಫ್ಟಿ 50 ETF ಅಥವಾ ಸೆನ್ಸೆಕ್ಸ್ ETF ಇವುಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಈ ನಿಫ್ಟಿ 50 ETFಗಳೇನಾಗುತ್ತೆ, ಎಕ್ಸಾಕ್ಟ್ಲಿ ನಿಫ್ಟಿ 50ಯನ್ನು ಕಾಪಿ ಮಾಡ್ತಾ ಇರೋದ್ರಿಂದ ನಿಮ್ಮ ಇನ್ವೆಸ್ಟ್ಮೆಂಟ್ ನಿಫ್ಟಿ 50 ಕಂಪ್ನಿಗಳ ಮೇಲೆ ಇರುತ್ತೆ. ಸೊ 50 ಕಂಪ್ನಿಗಳ ಮೇಲೆ ನಿಮ್ಮ ಇನ್ವೆಸ್ಟ್ಮೆಂಟ್ ಡೈವರ್ಸಿಫೈ ಆಗಿರುತ್ತೆ. ಸೊ ನೀವು ಯಾವುದೊಂದು ಸ್ಟಾಕನ್ನು ಪರ್ಚೇಸ್ ಮಾಡಬೇಕು ಅಥವಾ ನೀವು ಇಂಡಿವಿಜುವಲ್ ಆಗಿ ಸ್ಟಾಕನ್ನು ಬೈ ಮಾಡ್ತೀರಿ ಅಂತ ಹೇಳಿದ್ರೆ 5-10 ಕಂಪ್ನಿಗಳನ್ನು ಪರ್ಚೇಸ್ ಮಾಡ್ಬೋದು. ಬಟ್ ಇಲ್ಲಿ ನೀವು ಒಂದು ETF ಅನ್ನು ಪರ್ಚೇಸ್ ಮಾಡೋದ್ರ ಮೂಲಕ ನಿಮ್ಮ ಇನ್ವೆಸ್ಟ್ಮೆಂಟನ್ನು 50 ಕಂಪ್ನಿಗಳ ಮೇಲೆ ಡೈವರ್ಸಿಫೈ ಮಾಡ್ಬೋದು ಅಥವಾ ಆ ETF ಅಲ್ಲಿ ಎಷ್ಟು ಕಂಪ್ನಿಗಳಿದೆ ಅಷ್ಟರ ಮೇಲೆ ಡೈವರ್ಸಿಫೈ ಮಾಡ್ಬೋದು. ಸೊ ಹಾಗಿದ್ರೆ ಈ ರೀತಿ ETF ಅನ್ನು ನಾವು ಎಲ್ಲಿ ಫೈಂಡ್ ಔಟ್ ಮಾಡೋದು ಅಂತ ನಾವು ನೋಡೋದಾದರೆ ನೀವು ಗೂಗಲಲ್ಲಿ ಜಸ್ಟ್ NSE ETF ಅಂತ ಸರ್ಚ್ ಮಾಡಿ, ನಿಮಗೆ NSEಯ ವೆಬ್ಸೈಟಲ್ಲಿ ಅಥವಾ NSEಯಲ್ಲಿ ಟ್ರೇಡ್ ಆಗುವಂಥ ETFಗಳ ಲಿಸ್ಟ್ ಬರುತ್ತೆ. ಇಲ್ಲಿ NSEಯ ವೆಬ್ಸೈಟ್ ಬಂತು, ಇದನ್ನು ನೀವು ಕ್ಲಿಕ್ ಮಾಡಿ. ಇಲ್ಲಿ ಸಿಂಬಲ್, ಅದೇ ರೀತಿ ಅಂಡರ್ಲೈಯಿಂಗ್ ಅಸೆಟ್ ಅಂತ ಇದೆ. ಸಿಂಬಲ್ ಅಂತ ಹೇಳಿದ್ರೆ NSEಯಲ್ಲಿ ಯಾವ ಹೆಸರಲ್ಲಿ ಇದು ಟ್ರೇಡ್ ಆಗುತ್ತೆ ಅಂತ ಬರ್ತಾ ಇದೆ. ಅಂಡರ್ಲೈಯಿಂಗ್ ಅಸೆಟ್ ಅಂತ ಹೇಳಿದ್ರೆ ಈ ETF ಯಾವ ಇಂಡೆಕ್ಸ್ ಅಥವಾ ಅಂಡರ್ಲೈಯಿಂಗ್ ಮೇಲೆ ಡಿಪೆಂಡ್ ಆಗಿದೆ ಅನ್ನೋದು ಇಲ್ಲಿ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು ನಿಫ್ಟಿ 50 ಅಂಡರ್ಲೈಯಿಂಗ್ ಅಸೆಟ್ ನಿಫ್ಟಿ 50 ಅಂತ ಇದೆ.
ಇದು ನಿಫ್ಟಿ 50ಯ ಮೇಲೆ ಬೇಸ್ ಆಗಿರುವಂಥ ಒಂದು ETF ಆಗುತ್ತೆ. ನಿಫ್ಟಿ 50ಯ ಪಾಪ್ಯುಲರ್ ETF ಯಾವುದು ಕೇಳಿದ್ರೆ ನಿಫ್ಟಿ ಬೀಸ್. ನಿಫ್ಟಿ 50ಯ ಇಂಡೆಕ್ಸ್ ಮೇಲೆ ಇರುವಂಥ ಎಲ್ಲ ETFಗಳು ನಿಫ್ಟಿ 50 ಇಂಡೆಕ್ಸನ್ನು ಫಾಲೋ ಮಾಡುತ್ತೆ. ಸಿಮಿಲರ್ ನಿಫ್ಟಿ 50ಯಲ್ಲಿ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಇದೆ ಅದೇ ರೀತಿ ಇನ್ವೆಸ್ಟ್ಮೆಂಟನ್ನು ಅದೇ ಸ್ಟಾಕ್ಗಳಲ್ಲಿ ಮಾಡುತ್ತೆ. ಸೊ ಇಲ್ಲಿ ನಾವು ನೋಡ್ಬೋದು ಅಂಡರ್ಲೈಯಿಂಗ್ ಅಸೆಟ್ ಹಾಗೆ ಸಿಂಬಲ್. ಇಲ್ಲಿ ನಿಫ್ಟಿ ಮೆಟಲ್ ಇಂಡೆಕ್ಸ್ ಅಂತ ಇದೆ, ಇದು ನಿಫ್ಟಿ ಮೆಟಲ್ ಇಂಡೆಕ್ಸನ್ನು ಫಾಲೋ ಮಾಡುತ್ತೆ. ಅದೇ ರೀತಿ ಇಲ್ಲಿ ನಿಫ್ಟಿ ಫಾರ್ಮಾ ಅಂತ ಇದೆ, ಫಾರ್ಮಾ ಬೀಸ್ ಅಂತ ಬರುತ್ತೆ, ಫಾರ್ಮಾ ಇಂಡೆಕ್ಸನ್ನು ಫಾಲೋ ಮಾಡುವಂಥ ಒಂದು ETF ಆಗುತ್ತೆ. ಇದೇ ರೀತಿ ಬೇರೆ ಬೇರೆ ETFಗಳಿದೆ. ಇಲ್ಲಿ ನೀವು ನೋಡ್ಬೋದು ಸ್ಮಾಲ್ ಕ್ಯಾಪ್ ಅಂತ ಬಂದಿದೆ, ಇದು 250 Nifty small cap 250 momentum quality ETF ಅಂತ ಬರುತ್ತೆ. ಇದು ಹೆಚ್ಚಾಗಿ ಸ್ಮಾಲ್ ಕ್ಯಾಪ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವಂಥ ETF ಆಗುತ್ತೆ. ಸೊ ಈ ರೀತಿ ನೀವು ಇಲ್ಲಿ NSE ವೆಬ್ಸೈಟ್ಗೆ ಬಂದರೆ ಯಾವೆಲ್ಲ ಅವೈಲೇಬಲ್ ETFಗಳು ಇದೆ ಅಂತ ಬರುತ್ತೆ. ಇಲ್ಲಿ ನಾವು ನೋಡ್ಬೋದು ಜೂನಿಯರ್ ಬೀಸ್ ಅಂತ ಇದೆ, Nifty next 50 index, Nifty next 50 ಇಂಡೆಕ್ಸ್ನ ಮೇಲೆ ಇರುವಂಥ ಒಂದು ETF ಆಗುತ್ತೆ. ಇದನ್ನು ಜೂನಿಯರ್ ಬೀಸ್ ಅಂತ ನೀವು NSEಯಲ್ಲಿ ಸರ್ಚ್ ಮಾಡಿದ್ರೆ ಜೂನಿಯರ್ ಬೀಸ್ ಅಂತ ಸಿಗುತ್ತೆ. ಇದು ಏನು ಮಾಡುತ್ತೆ, ನಿಫ್ಟಿ ನೆಕ್ಸ್ಟ್ 50 ಇಂಡೆಕ್ಸ್ ಏನಿದೆ ಇವುಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡುತ್ತೆ. ಇದು ಸ್ವಲ್ಪ ಹೈ ರಿಸ್ಕ್ ಹೈ ರಿಟರ್ನ್ ಕೊಡುವಂಥ ಇಂಡೆಕ್ಸ್ ಆಗುತ್ತೆ. ಇಲ್ಲಿ ನಾವು ನೋಡ್ಬೋದು ನಿಫ್ಟಿ ಬೀಸ್ ಅಂತ ಇದೆ, ಇದು ನಿಫ್ಟಿ 50ಯ ಇಂಡೆಕ್ಸ್ ಆಗುತ್ತೆ. ಇದೊಂದು popular ETF, Nifty 50 popular ETF. ಅದೇ ರೀತಿ ಬೇರೆ ಬೇರೆ ETFಗಳು ಇದೆ. ಹಾಗೆ ಏನು ಇಲ್ಲಿ ನಿಫ್ಟಿ 50 ADD ಅಂತ ಇದೆ, ಬೇರೆ ಬೇರೆ ಫಂಡ್ ಹೌಸ್ಗಳು ಕ್ರಿಯೇಟ್ ಮಾಡಿದಂಥ ETFಗಳಾಗುತ್ತೆ. ಈ ETFಗಳನ್ನು ಬೇರೆ ಬೇರೆ ಫಂಡ್ ಹೌಸ್ಗಳು ಕ್ರಿಯೇಟ್ ಮಾಡಿರುತ್ತೆ. ಸೊ ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ವಿ ಅಂತ ಇಟ್ಕೊಳ್ಳಿ. ಸೊ ಇಲ್ಲಿ ನಿಫ್ಟಿ ಬೀಸ್ ಅಂತ ಇದೆ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ಇದರ ಡೀಟೇಲ್ಸ್ ಓಪನ್ ಆಗುತ್ತೆ. Nippon India ETF Nifty BeES, ಇದು ಇದರ fund house Nippon India. So ಈ ರೀತಿ ಕ್ಲಿಕ್ ಮಾಡಿದಾಗ ನಿಮಗೆ ಒಂದಷ್ಟು ಡೀಟೇಲ್ಸ್ ಸಿಗುತ್ತೆ. ಇದನ್ನು ಬೇಕಿದ್ರೆ ಅಗೇನ್ ನೀವು ಕಾಪಿ ಮಾಡಿಕೊಂಡು ಗೂಗ್ಲಲ್ಲಿ ಇದರ ಡೀಟೇಲ್ಸ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ಇದರ ಡೀಟೇಲ್ಸ್ ಬೇಕಿದ್ರೆ ಬರುತ್ತೆ. ಸೊ ನಿಮ್ಮ ಮೊದಲನೇ ಪ್ರಾಬ್ಲಮ್ ಸಾಲ್ವ್ ಆಯಿತು, ಯಾವ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋ ಪ್ರಾಬ್ಲಮ್ ಸಾಲ್ವ್ ಆಯಿತು. ನಿಮ್ಮ ರಿಸ್ಕ್ನ ಆಧಾರದ ಮೇಲೆ ನೀವು ಒಂದು ETF ಅನ್ನು ಚೂಸ್ ಮಾಡಬೇಕಾಗತ್ತೆ. ಈ ETFಗಳು ಒಂದಷ್ಟು ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿರೋದ್ರಿಂದ ನಿಮ್ಮ ಇನ್ವೆಸ್ಟ್ಮೆಂಟ್ ಕೂಡ ಇಲ್ಲಿ ಡೈವರ್ಸಿಫೈ ಆಗುತ್ತೆ. ನಿಮ್ಮ ಹತ್ರ ಸ್ವಲ್ಪ ಅಮೌಂಟ್ ಇತ್ತು ಅಂತ ಇಟ್ಕೊಳ್ಳಿ, ಯಾವ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ ಸ್ಟಾಕ್ಗಳ ಮೇಲೆ ಎಷ್ಟು ನಿಮ್ಮ ಇನ್ವೆಸ್ಟ್ಮೆಂಟ್ನ ಅಮೌಂಟನ್ನು ಡಿವೈಡ್ ಮಾಡಬೇಕು ಅಂತ ನಿಮಗೆ ಗೊತ್ತಿರೋದಿಲ್ಲ. ಬಟ್ ಇಲ್ಲಿ ಆ ಪ್ರಾಬ್ಲಮ್ ಇರೋದಿಲ್ಲ. ನಿಮ್ಮ ರಿಸ್ಕ್ನ ಆಧಾರದ ಮೇಲೆ ನೀವು ಒಂದು ETF ಅನ್ನು ಚೂಸ್ ಮಾಡಿ ಅದರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಿಮ್ಮ ಅಮೌಂಟ್ ಮಲ್ಟಿಪಲ್ ಸ್ಟಾಕ್ಗಳ ಮೇಲೆ ಡೈವರ್ಸಿಫೈ ಆಗುತ್ತೆ. ಸೊ ಯಾವ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ಅನ್ನುವ ಪ್ರಾಬ್ಲಮ್ ಸಾಲ್ವ್ ಆಯಿತು. ಅದೇ ರೀತಿ ಯಾವ ಸ್ಟಾಕ್ಗಳ ಮೇಲೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ್ಯಾವ ಸೆಕ್ಟರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋ ಪ್ರಾಬ್ಲಮ್ ಏನಿರುತ್ತೆ ಅದು ಕೂಡ ಇಲ್ಲಿ ಸಾಲ್ವ್ ಆಗುತ್ತೆ. ಹಾಗಿದ್ರೆ ಈ ರೀತಿ ETFಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಎಷ್ಟು ರಿಟರ್ನನ್ನು ಪಡಿಬೋದು ಅಂತ ನಾವು ನೋಡಿದ್ರೆ, ಸೊ ನಾವಿಲ್ಲಿ ನೋಡ್ತಾ ಇದ್ದೀವಿ, ಇಲ್ಲಿ ಒಂದು ETF ಅನ್ನು ನೋಡ್ತಾ ಇದ್ದೀವಿ, ಟಾಪ್ 100 ಕೇಸ್ ಅಂತ ಝೀರೋದಾ ಮ್ಯೂಚುವಲ್ ಫಂಡ್ನ ಈ ಒಂದು ETF ಆಗುತ್ತೆ. ನಿಫ್ಟಿ 100 ETF. ಇದು ಯಾವ ETF ಕೇಳಿದ್ರೆ ಮಾರ್ಕೆಟ್ ಕ್ಯಾಪ್ ವೈಸ್ ಟಾಪ್ 100 ಇರುವಂಥ ಕಂಪ್ನಿಗಳು. ಸೊ NSEಯಲ್ಲಿ ಮಾರ್ಕೆಟ್ ಕ್ಯಾಪ್ ಪ್ರಕಾರ ಟಾಪ್ 100 ಕಂಪ್ನಿಗಳ ಮೇಲೆ ಈ ETF ಇನ್ವೆಸ್ಟ್ಮೆಂಟನ್ನು ಮಾಡುತ್ತೆ. ಸೊ ಈ ETFನ ಪ್ರೈಸನ್ನು ನಾವು ನೋಡ್ಬೋದು 10 ರುಪೀಸ್. ರೀಸೆಂಟ್ಲಿ ಸ್ಟಾರ್ಟ್ ಆದಂಥ ಒಂದು ETF ಆಗುತ್ತೆ. 10 ರುಪೀಸ್. 10 ರುಪೀಸಲ್ಲಿ ನಾವು ಒಂದು ಯೂನಿಟನ್ನು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಈ ಒಂದು ಯೂನಿಟನ್ನು ಪರ್ಚೇಸ್ ಮಾಡಿದಾಗ ಏನಾಗುತ್ತೆ, ನಮ್ಮ 10 ರುಪೀಸ್ ನಿಫ್ಟಿಯ ಟಾಪ್ 100 ಕಂಪ್ನಿಯಲ್ಲಿ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಸೊ ಇದರ ಡೀಟೇಲ್ಸ್ ಡೀಟೇಲ್ಸನ್ನು ನಾವು ನೋಡೋದಾದರೆ, ಸೊ ನಾವು ಝೀರೋದ ಫಂಡ್ ಹೌಸ್ಗೆ ಬಂದರೆ ಅದರ ಡೀಟೇಲ್ಸ್ ಸಿಗುತ್ತೆ. ಯಾವುದೋ ಒಂದು ಫಂಡನ್ನು ನಾವು ಕ್ಲಿಕ್ ಮಾಡಿ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಅದು ಯಾವ ಮ್ಯೂಚುವಲ್ ಫಂಡ್ನ ETF ಅಂತ ಗೊತ್ತಾಗುತ್ತೆ. ಅದ್ರ ಮೂಲಕ ನೀವು ಆ ಮ್ಯೂಚುವಲ್ ಫಂಡ್ನ ವೆಬ್ಸೈಟ್ಗೆ ಹೋಗಿ ಒಂದಷ್ಟು ಡೀಟೇಲನ್ನು ಕೂಡ ನಾವಿಲ್ಲಿ ಚೆಕ್ ಮಾಡ್ಕೊಳ್ಬೋದು. ಸೊ ಇದರ ಡೀಟೇಲ್ಸನ್ನು ನಾವು ನೋಡೋದಾದರೆ ಇಲ್ಲಿ ಟಾಪ್ 100 ಕೇಸ್ ಅಂತ ಬರುತ್ತೆ, ಝೀರೋದ ನಿಫ್ಟಿ 100 ETF ಅಂತ ಬರುತ್ತೆ. ಸೊ ಇಲ್ಲಿ ಅಬೌಟ್ the fund ಅಂತ ಬರುತ್ತೆ. The Zerodha Nifty 100 ETF is an exchange traded fund that gives you to access to invest in India's top 100 companies. ಇಂಡಿಯಾದ ಟಾಪ್ 100 ಕಂಪ್ನಿಯ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡುತ್ತೆ. ಸೊ ಈ ಇಂಡೆಕ್ಸ್ ಯಾವ ರೀತಿ ಪರ್ಫಾರ್ಮೆನ್ಸನ್ನು ಮಾಡಿದೆ ಅಂತ ನಾವು ನೋಡೋದಾದ್ರೆ, so current value of 10,000 invested at launch of the index would be 2003ಯಲ್ಲಿ ಈ ನಿಫ್ಟಿ 100 ಇಂಡೆಕ್ಸ್ ಏನು ಲಾಂಚ್ ಆಗಿತ್ತು. ಆಗ ನಾವು 10,000 ಹಾಕಿದರೆ ಯಾವ ರೀತಿ ರಿಟರ್ನನ್ನು ನಮಗೆ ಇದು ಕೊಡ್ತಾ ಇತ್ತು ಅಂತ ನಾವು ನೋಡಿದ್ರೆ, 2003ಯಲ್ಲಿ 10,000 ನಾವು ಹಾಕಿದರೆ ಇವತ್ತು ಅದರ ವ್ಯಾಲ್ಯೂ 3.5 ಲ್ಯಾಕ್ ಆಗುತ್ತೆ. On an average 17.8% per year ಇದು ರಿಟರ್ನ್ ಅನ್ನು ಕೊಟ್ಟಿದೆ. ಸೊ ನಿಮ್ಮ ಇನ್ವೆಸ್ಟ್ಮೆಂಟನ್ನು ನೀವು ತೆಗೆದು ನೋಡಿ, ನಿಮ್ಮ ಇನ್ವೆಸ್ಟ್ಮೆಂಟ್ ಆನ್ ಅನ್ ಆವರೇಜ್ ಈ ರೀತಿ CAGR ಅನ್ನು ಕೊಡ್ತು ಅಂತ ಹೇಳಿ ಇಲ್ಲಿಗೆ ಈ ವಿಡಿಯೋನ ನೀವು ಸ್ಟಾಪ್ ಮಾಡಿ ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಮೆಥಡನ್ನು ಫಾಲೋ ಮಾಡ್ಬೋದು. ಇನ್ ಕೇಸ್ ನೀವು ಲಾಸಲ್ಲಿದ್ದೀರಿ ಅಥವಾ ಇದಕ್ಕಿಂತ ಕಡಿಮೆ ರಿಟರ್ನ್ ಅನ್ನು ಪಡಿತಾ ಇದ್ದೀರಿ ಅಂತ ಹೇಳಿದ್ರೆ ಈ ವಿಡಿಯೋನ ನೋಡಿಕೊಂಡು ಈ ಮೆಥಡನ್ನು ನೀವು ಫಾಲೋ ಮಾಡ್ಬೋದು. ಈ ನಿಫ್ಟಿ 100 ಇಂಡೆಕ್ಸ್ ಏನಿದೆ ಆನ್ ಅನ್ ಆವರೇಜ್ 17.8% ರಿಟರ್ನ್ ಅನ್ನು ಕೊಡ್ತಾ ಬಂದಿದೆ. ಇದರ ಅರ್ಥ ನೆಕ್ಸ್ಟ್ ಇದೇ ರೀತಿ ರಿಟರ್ನ್ ಅನ್ನು ಕೊಡುತ್ತೆ ಅಂತಲ್ಲ, ಬಟ್ ಪ್ರೊಬಾಬಿಲಿಟಿ ಹೈ ಇರುವಂಥದ್ದು ನೆಕ್ಸ್ಟ್ ಲಾಂಗ್ ರನ್ನಲ್ಲಿ ಇದೇ ರೀತಿ ರಿಟರ್ನ್ ಅನ್ನು ಕೊಡ್ಬೋದು ಅಂತ. ಅದೇ ರೀತಿ ನಾವು SIP ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಈ ಇಂಡೆಕ್ಸ್ನಲ್ಲಿ 10,000 ರುಪೀಸ್ ಪರ್ ಮಂತ್ ನಾವು SIP ಮಾಡ್ತಾ ಬಂದಿದ್ರೆ ಇವಾಗ ಆ 10,000 SIPಯ ವ್ಯಾಲ್ಯೂ ಏನಾಗ್ತಿತ್ತು, 1.79 ಕ್ರೋರ್ ಆಗ್ತಿತ್ತು. So on an average 15% CAGR ರಿಟರ್ನನ್ನು ಕೊಡ್ತಾ ಬಂದಿದೆ ಈ index. Nifty 100 index launch 2003ಯಲ್ಲಿ ಆಗಿದೆ. ಸೊ 21 ಇಯರಿಂದ ಇದರ ETF recently launch ಆಗಿರುವಂಥದ್ದು. ಸೊ ಇದು ಟಾಪ್ 100 ಕಂಪ್ನಿಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಹೋಗುತ್ತೆ. ಈ ರೀತಿ ನಿಮ್ಮ ರಿಸ್ಕ್ ಟೇಕಿಂಗ್ ಕೆಪಾಸಿಟಿ ಮೇಲೆ ನೀವು ETFಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಹೋಗ್ಬೋದು. ಇಲ್ಲಿ ಯಾವ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ಅನ್ನೋ ಪ್ರಾಬ್ಲಮ್ ಸಾಲ್ವ್ ಆಯಿತು. ಅದೇ ರೀತಿ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ ರೀತಿ ಡೈವರ್ಸಿಫೈ ಮಾಡಬೇಕು ಅನ್ನೋ ಪ್ರಾಬ್ಲಮ್ ಸಾಲ್ವ್ ಆಯಿತು. ಸೊ ಹಾಗಿದ್ರೆ ಈ ರೀತಿ ETFಗಳನ್ನ ನಾವು ಯಾವ ರೀತಿ ಪರ್ಚೇಸ್ ಮಾಡ್ಬೋದು ಕೇಳಿದ್ರೆ ನಮ್ಮ ಟ್ರೇಡಿಂಗ್ ಅಕೌಂಟ್ ಮುಖಾಂತರನೇ ಈ ETFಗಳನ್ನ ನಾವು ಪರ್ಚೇಸ್ ಮಾಡ್ಬೋದು. ಸೊ ನಾನೀಗ ನನ್ನ ಟ್ರೇಡಿಂಗ್ ಅಕೌಂಟ್ಗೆ ಲಾಗಿನ್ ಆಗಿದ್ದೀನಿ. ಇಲ್ಲಿ ನೀವು ನೋಡ್ಬೋದು ವಾಚ್ ಲಿಸ್ಟಲ್ಲಿ ನಾವು ಹಾಕೊಳ್ಳಿಕ್ಕೆ ಬರುತ್ತೆ. ನಿಫ್ಟಿ ಬೀಸ್ ಹಾಕೊಂಡಿದ್ದೀನಿ ನಾನು, ನಿಫ್ಟಿ ಜೂನಿಯರ್ ಬೀಸ್ ಹಾಕೊಂಡಿದ್ದೀನಿ, ಟಾಪ್ 100 ಕೇಸ್ ಅಂತ ಇದೆ ಅದನ್ನು ಹಾಕೊಂಡಿದ್ದೀನಿ. ನೀವು ಸರ್ಚ್ ಮಾಡ್ಬೋದು. ನೀವು NSE website ಇಲ್ಲದ್ರೆ ಸಿಂಬಲ್ ನೇಮನ್ನು ನೋಡಿಕೊಂಡು ಇಲ್ಲಿ ಆ ಸಿಂಬಲ್ ನೇಮನ್ನು ಸರ್ಚ್ ಮಾಡಿದರೆ, ನಾನೀಗ ಟಾಪ್ 100 ಅಂತ ಸರ್ಚ್ ಮಾಡ್ತೀನಿ ನೋಡಿ, ಇಲ್ಲಿ ಬರ್ತದೆ ನೋಡಿ Zerodha AMC top 100 case ಅಂತ ಬರುತ್ತೆ. ಇದನ್ನು ನೀವು ನಿಮ್ಮ ವಾಚ್ ಲಿಸ್ಟ್ಗೆ ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ನೀವು ಬೈ ಅಂತ ಕೊಟ್ಟರೆ ಮಾರ್ಕೆಟ್ ಓಪನ್ ಇರೋ ಟೈಮಲ್ಲಿ ಯಾವ ಟೈಮಲ್ಲಿ ಕೂಡ ಬೈ ಮಾಡ್ಬೋದು. ಮಿನಿಮಮ್ ಒಂದು ಕ್ವಾಂಟಿಟಿಗೆ 10 ರೂಪಾಯಿ ಆಗುತ್ತೆ.
ನೀವು 100 ಕ್ವಾಂಟಿಟಿ ಬೇಕು ಅಂತ ಇಲ್ಲಿ ಕ್ವಾಂಟಿಟಿ ಆ್ಯಡ್ ಮಾಡಿದಾಗ ಇಲ್ಲಿ ಅಮೌಂಟ್ ಬರುತ್ತೆ. ಅದು ನೀವು ಬೈ ಕೊಟ್ಟರೆ ನಿಮ್ಮ ಟ್ರೇಡಿಂಗ್ ಅಕೌಂಟ್ಗೆ ETF ಬರುತ್ತೆ. ಈ ರೀತಿ ಒಂದು ಸುಲಭವಾದ, ಅದೇ ರೀತಿ ಒಂದು ಈಸಿ ಇನ್ವೆಸ್ಟ್ಮೆಂಟ್ ಮೆಥಡ್ ಮೂಲಕ ನಾವು ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಮ್ಮ ಇನ್ವೆಸ್ಟ್ಮೆಂಟು ಸೇಫ್ ಆಗಿರುತ್ತೆ. ಯಾವುದೊಂದು ಮಲ್ಟಿ ಬ್ಯಾಗ್ ರಿಟರ್ನ್ ಆಸೆಗೋಸ್ಕರ ಯಾವುದೊಂದು ಪೆನಿ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ನಮ್ಮ ಹಣವನ್ನು ಕಳ್ಕೊಳ್ಳೋದ್ರಿಂದ ಸೇಫ್ ಆಗಿ ಈ ETFಗಳ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಲಾಂಗ್ ರನ್ನಲ್ಲಿ ನಮ್ಮ ವೆಲ್ತನ್ನು ಬಿಲ್ಡ್ ಮಾಡ್ಕೊಳ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಅಂತ ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.